ಇದೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಅಣ್ಣ ಈ ಕಡೆ ಬನ್ನಿ ಅಣ್ಣ, ಅಣ್ಣ ಅಣ್ಣ ಈ ಕಡೆ ಈ ಕಡೆ ಈ ಕಡೆ ನೋಡಿ. ಎಲ್ಲ ಇಂಥವ್ರು ಹೊಟ್ಟೆಗನ್ನ ತಿಂತಾರೋ ಇಲ್ಲ ಬೇರೆ ಏನಾರು ತಿಂತಾರೋ ಗೊತ್ತಿಲ್ಲ. ಈ ತರ ರೋಡ್ಗಳೆಲ್ಲ ಅನಾಚಾರ ಅದೇನೇನೋ ಮಾಡಿ ಮಾಯ ಮಟ್ಲ ಮಾಡ್ತಾರೆ. ಜನಗಳಿಗೆ ತಗೊಬಂದು ಈ ತರ ತಗೊಬಂದು ನಿಲ್ಲಿಸ್ತಾರೆ. ಅವರು ನಿಜಾಗ್ಲೂ ಇಂಥವ್ರು ಮಾಡ್ತಾರಲ್ಲ, ಅವ್ರ ಮನೆಗಳಲ್ಲಿ ಮಾಡ್ಕೊಳ್ಳಿ, ಏನಾಗ ನೋಡೋಣ. ಈಗ ತಗೊಬಂದು ಜನ ಸಾಯ್ತಾರೆ ನೋಡಿ. ಬಸ್ಸಲ್ಲಿ ಹೆಚ್ಚು ಕಡಿಮೆ ಐವತ್ತರಿಂದ ಅರವತ್ತು ಜನ ಇರ್ತಾರೆ. ಅದ್ರಲ್ಲಿ ಆಟೋಮೆಟಿಕ್ ಆಗಿ ಬೆಂಕಿ ಹಿಂಗೆ ಹತ್ ಕತ್ ಕತ್ ಕತ್ಕೊಬಿಟ್ರೆ ಏನ್ ಮಾಡೋದು? ಹಾ, ಜೀವ ಹೋದ್ರೆ ಏನ್ರಿ ಮಾಡ್ತೀರಾ? ಅಣ್ಣ ಈ ಕಡೆ ಬನ್ರಿ ರೇ ಸ್ವಾಮಿ, ಅರೇ ಅಣ್ಣ ರೇ,
ಈ ಕಡೆ ಬಂದು ತುಳಿಬೇಡಿ ಬನ್ರಿ.
ಅರ್ಚ್ಕೋತಾ ಇದೀಲ್ರಿ ನೋಡಿ ಹೆಂಗ್ ಮಾಡಿದಾರೆ ಇಲ್ಲಿ ರೋಡಲ್ಲಿ. ಜನಗಳು ಸಾವು ಅಂದ್ರೆ ನೋಡಿ. ಇದು ಏನಾಗಿದೆ ಅಂದ್ರೆ ಬಸ್ಸು ಸುಟ್ಟೋಗಿದೆ. ಇದು ಮೈಸೂರು Bannur ಮಳವಳ್ಳಿ ರೋಡ್. ಇದು ಏನಂದ್ರೆ ಇದು ಮೈಸೂರು ಸಿಟಿ ಬಸ್ಸು. ಈ ತರ ಆಟೋಮೆಟಿಕ್ ಆಗಿ ಬೆಂಕಿ ಕತ್ಕೊಂಡಿದೆ. ಈಗ ನೋಡ್ಬೋದು ನೀವು. ಫೋನ್ ಮಾಡಿದ್ನು ಫೈರ್ ಬ್ರಿಗೇಡ್ಗೆ, ನರಸೀಪುರದಿಂದ ಬರ್ತಾ ಇದೆ. ಸುಮಾರು ಬೆಂಕಿ ಇವಾಗ ಇದಾಗಿದೆ, ಬರ್ತಾ ಇದೆ ಅಣ್ಣ, ಇನ್ನು ಐದು ನಿಮಿಷದಲ್ಲಿ ಬರುತ್ತೆ. ಎಲ್ಲ ಫುಲ್ಲು.